ರಾಮತೀರ್ಥ ಅನ್ನುವ ಊರಿನಲ್ಲಿ ಸೀತಾ ಅನ್ನುವ ಹುಡುಗಿ ಬಾಳ್ತಾ ಇದ್ಲು. ಅವಳಿಗೆ ಅಂತ ಬೇರೆ ಯಾರೂ ಇಲ್ಲ, ಅವಳು ಒಬ್ಳೇ ಇದ್ಲು. ಒಂದಿನ ಸೀತಾ ಆ ಊರಿನ ಪಕ್ಕದಲ್ಲಿರುವ ಅಡವಿಯೊಳಗಡೆ ಹೋದ್ಲು. ಆವಾಗ ಅವಳಿಗೆ ಆ ಅಡವಿಯಲ್ಲಿ ಒಂದು ಗೊಂಬೆ ಸಿಕ್ತು. ಸೀತಾ ಆ ಗೊಂಬೆನ ಮನೆಗೆ ತಗೊಂಡ್ ಬಂದು ನೀರ್ ಹಾಕಿ ಅದನ್ನ ಕ್ಲೀನ್ ಮಾಡಿ ಮನೇಲಿ ಒಂದ್ ಮೂಲೆಯಲ್ಲಿ ಇಟ್ಲು. ಸೀತಾಳಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನು ಅಂದ್ರೆ ಆ ಗೊಂಬೆ ಒಂದು ಮಾಂತ್ರಿಕ ಗೊಂಬೆ. ಅದಕ್ಕೆ ಶಕ್ತಿ ಇರುವ ವಿಷಯ ಸೀತಾಗೆ ಗೊತ್ತಿರ್ಲಿಲ್ಲ. ಒಂದಿನ ಸೀತಾ ಹತ್ರ ಒಬ್ರು ಅಜ್ಜಿ ಬಂದ್ರು. ಅವರು ತುಂಬಾ ಚಿಂತೆಯಲ್ಲಿರೋದನ್ನ ನೋಡಿದ ಸೀತಾ, ಅತ್ತೆ ಏನಾಯ್ತು? ಇನ್ನು ನೋಡಿದ್ರೆ ಏನೋ ದೊಡ್ಡ ದುಃಖದಲ್ಲಿ ಇರೋ ತರನೇ ಇದೆ, ಏನ್ ವಿಷಯ ಅತ್ತೆ? ಹಾಗಂತ ಕೇಳಿದಾಗ ಆ ಅಜ್ಜಿ ಕೂಗುತ್ತಾ, ಏನು ಅಂತ ಹೇಳದಮ್ಮ ಸೀತಾ, ಮೊನ್ನೆನೆ ನನ್ನ ಮೊಮ್ಮಗನಿಗೆ ಮದುವೆ ಆಗಿದ್ದು, ಅಷ್ಟೊಳಗೆ ಅವನಿಗೆ ಯಾವುದೋ ಒಂದು ರೋಗ ಬಂದಿದೆ ಅಂತೆ. ಅದು ಸರಿಯಾಗಬೇಕು ಅಂದ್ರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ. ನಾನೇನ್ ಮಾಡೋದು? ಅವನ ಚಿಕ್ಕ ವಯಸ್ಸಲ್ಲೇ ಅವನ ಅಪ್ಪ ಅಮ್ಮ ತೀರ್ಕೊಂಡ್ರು. ಇವಾಗ ಅವನನ್ನ ನಾನು ಹೇಗೆ ಉಳಿಸ್ಕೊಳ್ಳೋದು ಹಾಗಂತ ಅಳ್ತಾ ಇದ್ರು. ಆವಾಗ ಸೀತಾ ಮನೆಯೊಳಗಡೆ ಹೋಗಿ ಅವಳತ್ರ ಇರೋ ಹಣ ಲೆಕ್ಕ ಮಾಡಿ ನೋಡಿದ್ರೆ ಅದರಲ್ಲಿ 5,000 ಮಾತ್ರ ಇತ್ತು. ಅದನ್ನ ತಗೊಂಡ್ ಬಂದು ಆ ಅಜ್ಜಿಗೆ ಕೊಟ್ಲು. ಅತ್ತೆ ಇದಿಟ್ಕೋ, ನಾನ್ ಕೂಡ ನಿನ್ನ ಮೊಮ್ಮಗಳು ತಾನೆ, ಈ ಹಣ ಯಾವ್ದಕ್ಕಾದ್ರೂ ಉಪಯೋಗ ಆಗುತ್ತೆ ಹಾಗಂತ ಹೇಳಿದ್ಲು. ಆ ಅಜ್ಜಿ ಆ ಹಣ ತಗೊಂಡು ಅಲ್ಲಿಂದ ಹೋದ್ರು. ಇದೆಲ್ಲವನ್ನು ಆ ಗೊಂಬೆ ನೋಡ್ತಿತ್ತು. ಸೀತಾ ಹಾಗಂತ ಆ ಗೊಂಬೆ ಕರೀತು. ಆವಾಗ ಸೀತಾ ತಿರುಗಿ ನೋಡಿದಾಗ ಅಲ್ಲಿ ಯಾರು ಇಲ್ಲ ಅನ್ನೋದ್ರಿಂದ ಅವಳ ಪಾಡಿಗೆ ಅವಳ ಕೆಲ್ಸ ಮಾಡ್ತಾ ಇದ್ಲು. ಆವಾಗ ಪುನಃ ಸೀತಾ ಹಾಗಂತ ಶಬ್ದ ಕೇಳಿಸ್ತು. ಈ ಸಲ ಯಾರಪ್ಪ ಅಂತ ಆ ಕಡೆ ಈ ಕಡೆ ಹುಡುಕಿದ್ಲು. ನಾನು ಇಲ್ಲಿದ್ಕೊಂಡು ಕರಿತಾ ಇದ್ದೀನಿ, ನೀನು ಆ ಕಡೆ ಈ ಕಡೆ ನೋಡಿದ್ರೆ ಹೇಗೆ ಗೊತ್ತಾಗುತ್ತೆ ಹಾಗಂತ ಹೇಳಿತು. ಗೊಂಬೆ ಮಾತಾಡ್ತಾ ಇರೋದನ್ನ ನೋಡಿ ಸೀತಾ ಮೊದಲು ಹೆದರಿದ್ಲು, ತುಂಬಾನು ಆಶ್ಚರ್ಯನೂ ಪಟ್ಲು. ನೀನು ಮಾತಾಡ್ತೀಯಾ ಹಾಗಂತ ಗೊಂಬೆ ಹತ್ರ ಕೇಳಿದ್ಲು. ಮಾತಾಡೋದು ಮಾತ್ರ ಅಲ್ಲ, ಸಹಾಯನೂ ಮಾಡ್ತೀನಿ ಹಾಗಂತ ಅದರ ಕೈಯಿಂದ ಹಣನ ಕೊಟ್ಟಿತ್ತು. ಇದನ್ನ ಆ ಅಜ್ಜಿಗೆ ತಗೊಂಡು ಹೋಗಿ ಕೊಡು, ಅವ್ರ ಮೊಮ್ಮಗನ್ ರೋಗ ಬೇಗನೆ ಗುಣ ಆಗುತ್ತೆ ಹಾಗಂತ ಹೇಳಿತು ಗೊಂಬೆ. ಸೀತಾ ಆ ಹಣ ತಗೊಂಡು ಹೋಗಿ ಆ ಅಜ್ಜಿಗೆ ಕೊಟ್ಲು. ಹಾಗೆ ಸೀತಾಳಿಗೆ ಆ ಗೊಂಬೆಯ ಮಹತ್ವ ಏನು ಅಂತ ತಿಳಿತು. ಆ ದಿನದಿಂದ ಸೀತಾ ಇರೋ ಊರಲ್ಲಿ ಯಾರಿಗೆ ಏನೇ ಕಷ್ಟ ಬಂದ್ರೂ ಆ ಗೊಂಬೆ ಆ ಕಷ್ಟಗಳನ್ನೆಲ್ಲ ತೀರಿಸ್ತಿತ್ತು. ಆದ್ರೆ ಆ ಗೊಂಬೆ ಬಗ್ಗೆ ಸೀತಾನ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಸೀತಾ ಹೀಗೆ ಎಲ್ಲರಿಗೂ ಸಹಾಯ ಮಾಡ್ತಾ ಇರೋದನ್ನ ನೋಡಿದ ಇಬ್ಬರು ಕಳ್ಳರು ಈ ರೀತಿ ಅಂದ್ಕೊಂಡ್ರು, ಲೋ, ಈ ಸೀತಾ ಇಷ್ಟು ದಾನ ಧರ್ಮ ಎಲ್ಲ ಮಾಡ್ತಾ ಇದ್ದಾಳೆ ಅಂದ್ರೆ ಅವಳತ್ರ ಎಷ್ಟು ಹಣ ಇರ್ಬೇಕು. ಹೌದೌದು, ಈ ರಾತ್ರಿನೇ ಸೀತಾ ಮನೆಗೆ ನುಗ್ಗಿ ಆ ಹಣ ಎಲ್ಲ ತಗೊಂಡ್ಬಿಡ್ಬೇಕು.
ಹಾಗಂತ ಅಂದ್ಕೊಂಡು ಅವರಿಬ್ರು ಕೂಡ ಆ ದಿನ ರಾತ್ರಿ ಸೀತಾ ಮನೆಗೆ ಹೋದ್ರು. ಆವಾಗ್ಲೇ ಆ ಗೊಂಬೆ ಅದರ ಶಕ್ತಿಯಿಂದ ಸೀತಾಳಿಗೆ ಹಣ ಕೊಡ್ತಾ ಇತ್ತು. ಇದನ್ನೆಲ್ಲ ಅವರು ನೋಡಿದ್ರು. ಲೋ, ಅದೇನೋ ಮಾಯಾಶಕ್ತಿ ತರ ಕಾಣಿಸ್ತಾ ಇದೆ, ಎಷ್ಟ್ ಚೆನ್ನಾಗಿದೆ ಅಲ್ವಾ, ಎಷ್ಟ್ ಹಣ ಕೊಡ್ತಿದೆ ನೋಡು. ಅಂದ್ರೆ ಸೀತಾ ಹಿಂದೆ ಇರೋದು ಇದೇನಾ? ಮೊದ್ಲು ಆ ಗೊಂಬೆನ ನಾವು ಕದ್ಕೊಂಡ್ ಬರ್ಬೇಕು. ಹಾಗೆ ಆ ಇಬ್ರು ಕಳ್ಳರು ಸೇರಿ ಆ ದಿನ ರಾತ್ರಿ ಸೀತಾ ಮನೆಯಲ್ಲಿದ್ದ ಆ ಗೊಂಬೆನ ಕದ್ಕೊಂಡು ಬಂದ್ಬಿಟ್ರು. ಆ ಗೊಂಬೆನ ಒಂದ್ ಜಾಗದಲ್ಲಿಟ್ಟು, ಮರ್ಯಾದೆಯಾಗಿ ಒಂದು ಚೀಲ ತುಂಬಾ ನಮಗ್ ಹಣ ಕೊಡು ಹಾಗಂತ ಚಾಕು ತೋರಿಸಿ ಆ ಗೊಂಬೆನ ಬೆದರಿಸಿದ್ರು. ತಕ್ಷಣ ಅಲ್ಲೊಂದು ಚೀಲ ಬಂತು. ಆವಾಗ ಕಳ್ಳರಿಬ್ರು ಸಂತೋಷವಾಗಿ ಹೋಗಿ ಆ ಚೀಲ ಓಪನ್ ಮಾಡಿದ್ರೆ ಅದ್ರೊಳಗಡೆ ಇದ್ದಿದ್ದೆಲ್ಲ ವಿಷಪೂರಿತ ಹಾವುಗಳು. ಅದನ್ನು ನೋಡಿ ಆ ಕಳ್ಳರಿಬ್ರು ಹೆದರ್ಕೊಂಡು ಹಿಂದೆ ಸರಿದು ಕುರ್ಚಿಯಲ್ಲಿ ಕೂತ್ಕೊಂಡ್ರು. ಸ್ವಲ್ಪ ಸಮಯದಲ್ಲಿ ಹಾವುಗಳು ಮಾಯ ಆಯ್ತು. ಲೋ, ಇದೆಲ್ಲ ಗೊಂಬೆದು ಕೆಲ್ಸ, ಅದ್ರ ಬಗ್ಗೆ ಆಮೇಲೆ ನೋಡ್ಕೊಳ್ಳೋಣ, ಮೊದ್ಲು ಹೋಗಿ ಮಲ್ಕೊಳ್ಳೋಣ ಬಾ ಹಾಗಂತ ಇಬ್ರು ಹೋಗಿ ನಿದ್ದೆ ಮಾಡಿದ್ರು. ಹಾಗೆ ಮಲ್ಕೊಂಡ ತಕ್ಷಣ ಅವರು ಹೊತ್ಕೊಂಡ ಆ ಕಂಬಳಿಯಿಂದ ಅವ್ರಿಗೆ ತುರಿಕೆ ಸ್ಟಾರ್ಟ್ ಆಯ್ತು. ಹಾಗೆ ಅವ್ರಿಗೆ ಮೈಯೆಲ್ಲ ಕಚ್ಚೋದ್ರಿಂದ ಅವರ ಮೈಯಲ್ಲೆಲ್ಲ ದೊಡ್ಡ ದೊಡ್ಡ ಗುಳ್ಳೆಗಳು ಬರ್ತಾ ಇತ್ತು. ಆದ್ರಿಂದ ಮಲಗ್ಬೇಕು ಅಂತ ಅವರು ಅಂದ್ಕೊಂಡ್ರು ಕೂಡ ಅದು ಅವರನ್ನ ಮಲ್ಗಕ್ ಬಿಡ್ಲೇ ಇಲ್ಲ. ಮರು ದಿನದವರೆಗೂ ಅವರಿಬ್ರು ನಿದ್ದೆ ಮಾಡದೆ ಹಾಗೇನೇ ಇದ್ರು. ಲೋ, ಏನೋ ಇದು, ಈ ಗೊಂಬೆಯಿಂದ ನಮ್ಮಿಂದ ಮಲ್ಗಕ್ಕೆ ಆಗ್ತಿಲ್ಲ ಕಣೋ, ನನಗ್ ತುಂಬಾ ದಾಹ ಆಗ್ತಾ ಇದೆ, ನಾನು ಹೋಗಿ ನೀರ್ ಕುಡ್ಕೊಂಡ್ ಬರ್ತೀನಿ ಹಾಗಂತ ಹೇಳಿ ಅವನು ನೀರ್ ಕುಡಿತಾ ಇದ್ದಾಗ ಆ ನೀರೆಲ್ಲ ಮರಳಾಗಿ ಬದಲಾಯಿತು. ಮರಳು, ಥು ಮರಳು, ನೀರೆಲ್ಲ ಹೇಗೋ ಮರಳಾಗಿ ಬದಲಾಯಿತು. ಹಾಗಂತ ಅವರು ಏನಾದ್ರೂ ತಿನ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಅವರು ತಗೊಂಡ್ ಬಂದ ಆ ಗೊಂಬೆ ಅವ್ರು ತಿನ್ನೋ ಆಹಾರನ ಕೂಡ ತಿಂದೇ ಇರುವ ಹಾಗೆ ಮಾಡಿತ್ತು. ಲೋ, ಈ ಗೊಂಬೆಯಿಂದಾನೇ ನಮ್ಗೆ ಈ ಕಷ್ಟ, ಈ ಗೊಂಬೆನ ವಾಪಸ್ ಕೊಡೋಣ, ಇನ್ ಈ ಜನ್ಮದಲ್ಲಿ ಕಳ್ತನ ಮಾಡಬಾರ್ದು ಕಣೋ. ಹೌದ್ ಕಣೋ, ಏನೋ ಕಳ್ತನ ಮಾಡೋದನ್ನ ಬಿಟ್ಬಿಟ್ಟು ಏನಾದ್ರೂ ಕೆಲಸ ಮಾಡ್ಕೊಂಡ್ ಬಾಳ್ಬೋದು ಹಾಗಂತ ಅಂದ್ಕೊಂಡ್ರು ಇಬ್ರು. ಆ ಕಳ್ಳರಲ್ಲಿ ಬಂದಿರುವ ಬದಲಾವಣೆ ನೋಡಿ ಆ ಗೊಂಬೆನೂ ತುಂಬಾ ಸಂತೋಷಪಟ್ಟಿತು. ಆಮೇಲೆ ಅವ್ರಿಗೆ ಬೇಕಾಗಿದ್ದ ಆಹಾರನ ಪ್ರತ್ಯಕ್ಷ ಮಾಡಿತ್ತು. ಅದನ್ನು ನೋಡಿ ಆ ಕಳ್ಳರಿಬ್ರು ತುಂಬಾ ಸಂತೋಷವಾಗಿ ಆ ಆಹಾರನ ತಿಂದ್ರು. ಆಮೇಲೆ ಆ ಗೊಂಬೆನ ತಗೊಂಡು ಹೋಗಿ ಸೀತಾ ಹತ್ರ ಕೊಟ್ಟು, ಅಮ್ಮ, ನಮ್ಮನ್ನ ಕ್ಷಮಿಸ್ಬಿಡಮ್ಮ, ನಿನ್ ಗೊಂಬೆನ ನಿನ್ನ ಹತ್ರನೇ ಕೊಡ್ತಾ ಇದ್ದೀವಿ. ನನ್ನಂಥ ಕಳ್ಳರ ಜೊತೆ ಈ ಗೊಂಬೆ ಇರಬಾರ್ದು, ನಿನ್ನಂಥ ದಯಾಗುಣ ಇರುವ ಜೊತೆನೆ ಈ ಗೊಂಬೆ ಇರಬೇಕು ಹಾಗಂತ ಹೇಳಿ ಆ ಗೊಂಬೆನ ಅವರು ಸೀತಾ ಹತ್ರ ಕೊಟ್ರು. ಪುನಃ ಸೀತಾ ಯಾವಾಗ್ಲೂ ತರ ಆ ಗೊಂಬೆ ಮಾಡೋ ಸಹಾಯದಲ್ಲಿ ಊ ಜನರಿಗೆ ಸಹಾಯ ಮಾಡ್ತಿದ್ಲು. ಒಂದು ಅಂದವಾದ ಊರಿನಲ್ಲಿ ಪರಂಧಾಮಂ ಅನ್ನುವ ವ್ಯಕ್ತಿ ಇದ್ದ. ಪರಂಧಾಮಂ ತುಂಬಾನೇ ಜಿಪುಣನಾಗಿದ್ದ. ಆ ಊರಲ್ಲಿ ಅವನಿಗೆ ಅಂತ ಯಾರೂ ಇಲ್ಲ. ಅವನು ಒಬ್ಬಂಟಿಯಾಗಿ ಬಾಳ್ತಾ ಇದ್ದ. ಊರಲ್ಲಿ ಸಿಗುವ ಚಿಕ್ಕ ಚಿಕ್ಕ ಕೆಲ್ಸಗಳನ್ನ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದ. ಪ್ರತಿದಿನ ಸಂಜೆ ಆ ಊರಲ್ಲಿ ಚೆನ್ನಾಗಿ ಓದ್ಕೊಂಡಿರುವ ಹುಡುಗಿ ಚಾಂದಿನಿಯ ಮನೆಗೆ ಹೋಗ್ತಿದ್ದ. ಚಾಂದಿನಿ ಹತ್ರ ಲೆಕ್ಕ ಕಲ್ತ್ಕೊಳ್ತಿದ್ದ. ಆ ಸಮಯದಲ್ಲಿ ಚಾಂದಿನಿ ಮನೇಲಿರುವ ಆಹಾರ ಪದಾರ್ಥಗಳನ್ನ ಅವನಿಗೆ ಕೊಡ್ತಿದ್ಲು. ತಕ್ಷಣ ಅವಳು ಕೊಡುವ ಪದಾರ್ಥಗಳನ್ನ ಹೊಟ್ಟೆಯೊಳಗಡೆ ಹಾಕೊಳ್ತಿದ್ದ.
ಒಂದಿನ ಶಂಕರ್, ಲೋ ಪರಂಧಾಮ, ಮೊನ್ನೆ ನೀನು ಅಂಗಡಿಗೆ ಹೋದಾಗ ತರಕಾರಿ ಜೊತೆ ಸಕ್ಕರೆನೂ ತಗೊಂಡ್ ಬರೋಕೆ ತಾನೆ ನಾನು ಹಣ ಕೊಟ್ಟಿದ್ದು. ಆದ್ರೆ ನೀನು ಸಕ್ಕರೆನೇ ತಗೊಂಡ್ ಬಂದಿಲ್ಲ. ಅಯ್ಯ, ತರಕಾರಿ ಬೆಲೆ ಜಾಸ್ತಿ ಆಗ್ತಾ ಇದೆ. ನೀವು ಕೊಟ್ಟ ಹಣದಲ್ಲಿ ತರಕಾರಿ ಬಂದಿದೆ ದೊಡ್ಡ ವಿಷಯ. ಇದರಲ್ಲಿ ನಾನು ಸಕ್ಕರೆ ಎಲ್ಲಿಂದ ತಗೊಂಡ್ ಬರ್ಲಿ? ಅದೇನೋ ನಿನ್ನೆ ತಾನೇ ಆ ಶೆಟ್ಟಿನ ನೋಡಿದಾಗ ತರಕಾರಿ ಬೆಲೆ ಎಲ್ಲ ಕಡಿಮೆ ಆಗಿದೆ ಅಂತ ಹೇಳ್ದ, ನೀನ್ ನೋಡಿದ್ರೆ ಹೀಗೆ ಹೇಳ್ತಾ ಇದೀಯಾ? ಅಯ್ಯೋ, ಅವನು ಇವಾಗೆಲ್ಲ ಸುಳ್ಳು ಹೇಳ್ತಾನೆ ಇದ್ದಾನೆ. ಅವನ ಮಾತನ್ನೆಲ್ಲ ನೀವು ನಂಬೋದು ಬೇಡ. ನಿಮ್ಗೋಸ್ಕರ ಎಷ್ಟೋ ದೂರ ನಡ್ಕೊಂಡು ಹೋಗಿ ಕಷ್ಟಪಟ್ಟು ತರಕಾರಿ ತಗೊಂಡ್ ಬಂದು ಕೊಟ್ಟೆ. ಆದ್ರೆ ನನ್ನ ಮೇಲೆ ನಿಮ್ಗೆ ಅನುಮಾನ ಬರ್ತಿದೆ ಅಂದ್ರೆ ನನ್ನಿಂದ ತಡ್ಕೊಳಕ್ಕಾಗ್ತಾ ಇಲ್ಲ ಅಯ್ಯ. ಲೋ, ಕೂಗ್ಬೇಡ್ವೋ, ನಾನೇನೋ ಸುಮ್ಮನೆ ಕೇಳ್ದೆ ಅಷ್ಟೇ. ತಗೋ ಈ 20 ರೂಪಾಯಿ ಇಟ್ಕೊಂಡು ಏನಾದರೂ ತಗೊಂಡು ತಿನ್ನು. ನಿಮ್ಗೆ ಎಷ್ಟು ಒಳ್ಳೆ ಮನ್ಸಯ್ಯ. ನಿಮ್ಮಂಥವ್ರು ಇದ್ರೆ ನನ್ನ ಮನ್ಸು ಮಾತ್ರ ಅಲ್ಲ, ನನ್ನ ಹೊಟ್ಟೆನೂ ತುಂಬೋಗುತ್ತೆ. ಸರಿ ಅಯ್ಯ, ನನಗೆ ಕೆಲಸ ಇದೆ, ನಾನು ಹೊರಡ್ತೀನಿ. ಹೋಗ್ಬಿಟ್ಪಾ. ಪರಂಧಾಮಂ ಅವ್ರು ಕೊಟ್ಟ 20 ರೂಪಾಯಿ ತಗೊಂಡು ಅಲ್ಲಿಂದ ಅಂಗಡಿಗೆ ಹೋದ. ಅಲ್ಲಿ 5 ರೂಪಾಯಿಗೆ ಏನೋ ಪದಾರ್ಥ ತಗೊಂಡು ಮನೆಗೆ ಬಂದ. ಅದರಲ್ಲಿ ಸ್ವಲ್ಪ ತಿಂದು ಇನ್ನೂ ಸ್ವಲ್ಪನ ತೆಗ್ದಿಟ್ಟ. ಸಂಜೆ ಸಮಯ ಆಗುವಾಗ ಚಾಂದಿನಿಯ ಮನೆಗೆ ಹೊರಟ. ಚಾಂದಿನಿ ಪರಂಧಾಮಂ ಬರೋದನ್ನ ನೋಡಿ ಕೋಪ ಮಾಡ್ಕೊಂಡ್ಲು. ಏನೇ ಇದು, ನಿನ್ ಬಟ್ಟೆನೋ ನೀನೂನು ಸ್ವಲ್ಪ ಒಳ್ಳೆ ಬಟ್ಟೆ ಹಾಕೊಳ್ಬೋದಾಗಿತ್ತಲ್ಲ. ಏನಮ್ಮವ್ರೆ ನೀನು, ಈ ಬಟ್ಟೆನ ನಾನು ಉಗ್ದು ಒಂದ್ ವಾರ ತನ ಆಗಿದ್ದು ಪಳಪಳ ಹೊಳಿತಾ ಇದೆ. ಇನ್ನು ಒಂದ್ ವಾರ ತನಕ ಇದನ್ನೇ ಹಾಕೊಳ್ಬೇಕು ನಾನು. ಹೇಗಿದೆ ನನ್ನ ಪ್ಲ್ಯಾನು? ನಿನ್ ತಲೆ ಥರನೇ ಇದೆ. ಸರಿ, ಏನಾದ್ರೂ ತಿಂದಾ? ಇವತ್ತು ಒಳ್ಳೆ ಊಟ ಮನೇಲಿದೆ, ನಾನು ಅಲ್ಲೇ ತಿಂದ್ಬಿಡ್ತೀನಿ. ಹಾಗಾದ್ರೆ ನಾನು ಬರ್ತೀನಿರು. ಅಯ್ಯೋ, ನೀವ್ಯಾಕಮ್ಮ ಬರೋದು? ನಿನ್ ತಿಂಡಿನ ನಾನ್ ತಿಂದ್ಬಿಡ್ತೀನಿ ಅಂತ ಭಯನಾ? ಅದೇನಿಲ್ಲ, ನಾನು ಬರೋದು ನಿನ್ನ ತಿಂಡಿನ ತಿನ್ನಕ್ಕಲ್ಲ, ನನಗೆ ಸ್ವಲ್ಪ ಮದ್ರಂಗಿ ಬೇಕು, ಅದಕ್ಕೋಸ್ಕರ. ಓಹೋ ಹೌದಾ, ಸರಿ ಅಮ್ಮವ್ರೆ. ಚಾಂದಿನಿ ಜೊತೆ ಹೋಗ್ತಾ ಇದ್ದ ಪರಂಧಾಮಂನ ನೋಡಿ ಊರಿನಲ್ಲಿ ಎಲ್ರೂ ನಗಾಡ್ತಾ ಇದ್ರು. ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಳ್ಳದೆ ಚಾಂದಿನಿ ಜೊತೆ ಪರಂಧಾಮಂ ತುಂಬಾ ಸಂತೋಷದಿಂದಾನೇ ಅವನ ಮನೆಗೆ ಹೋಗ್ತಾ ಇದ್ದ. ಅಷ್ಟೊಳಗೆ ಅವನ ಮನೇನೂ ಬಂತು. ಅಲ್ನೋಡಿ, ಅಲ್ಲಿದೆ ಮದರಂಗಿ ಗಿಡ. ನೀವು ಹೋಗಿ ಎಲೆನ ಕಿತ್ಕೊಳ್ತೀರಿ, ನಾನು ಹೋಗಿ ಊಟ ಮಾಡಿ ಬರ್ತೀನಿ. ಸರಿ ಸರಿ, ಚೆನ್ನಾಗಿ ತಿನ್ನು. ಎಮ್ಮೆ ಥರ ತಿನ್ನೋದಂದ್ರೆ ನಿಂಗೆ ತುಂಬಾ ಇಷ್ಟ ಅಲ್ವಾ? ಅಮ್ಮವ್ರೆ, ಸುಮ್ಮನೆ ನನ್ನನ್ನು ಹೊಗಳ್ಬೇಡಿ. ಅಯ್ಯೋ, ಬೈಯೋದ್ ಕೂಡ ಹೊಗಳೋ ಥರ ಕೇಳಿಸ್ತಿದ್ಯಾ ನಿನಗೆ? ನೀನು ಯಾವಾಗ್ಲೂ ಉದ್ಧಾರ ಆಗೋದೇ ಇಲ್ಲ. ಹೋಗೋಗು, ನಿನ್ ಕೆಲ್ಸ ನೋಡ್ಕೊ. ಹಾಗಂತ ಚಾಂದಿನಿ ಮದರಂಗಿ ಎಲೆನ ಕಿತ್ಕೊಳ್ಳಕ್ಕೆ ಹೋದ್ಲು. ಸ್ವಲ್ಪ ಸಮಯದ ನಂತರ ಬುಟ್ಟಿ ತುಂಬ ಎಲೆಗಳನ್ನ ಕಿತ್ಕೊಂಡು ಚಾಂದಿನಿ ಪರಂಧಾಮಂ ಮನೆ ಹತ್ರ ಬಂದ್ಲು. ಅಷ್ಟೊಳಗೆ ಪರಂಧಾಮಂ ತಟ್ಟೆಯಲ್ಲಿ ಅನ್ನ ಹಾಕೊಂಡು ತಿಂತಾ ಇದ್ದ. ಆದ್ರೆ ಅದರಲ್ಲಿ ಸಾರೇನೂ ಇಲ್ಲ. ಅದನ್ನ ನೋಡಿ ಚಾಂದಿನಿ ಶಾಕ್ ಆದ್ಲು. ಲೋ ಪರಂಧಾಮಂ, ಏನೇ ಇದು, ಸಾರಾಗ್ದೆ ಬರೀ ಅನ್ನನ ತಿಂತಾ ಇದೀಯಾ? ಏನಮ್ಮವ್ರೆ ನೀವು, ನಾನು ತಿಂತಾ ಇರೋದು ಕೋಳಿ ಸಾರು. ನನಗೆ ಕೋಳಿ ಸಾರು ಅಂದ್ರೆ ತುಂಬಾನೇ ಇಷ್ಟ.
ಅದ್ರಲ್ಲಿ ಚಿಕನ್ ಎಲ್ಲೋ ಇದೆ. ಅಯ್ಯೋ, ಅದ್ರಲ್ಲಿ ಸ್ವಲ್ಪ ನೋಡಿ ಹಾಗಂತ ಕೋಳಿನ ಕಟ್ಟಾಕಿರೋದನ್ನ ಅವನು ತೋರಿಸ್ದ. ಏನೋ ಅದು? ಕೋಳಿ ಸಾರು ಮಾಡ್ಬೇಕು ಅಂದ್ರೆ ಇನ್ನೊಂದು ಜನ್ಮ ಎತ್ಬೇಕು ನಾನು. ಎಷ್ಟು ಬೆಲೆ ಹೇಳ್ತಾ ಇದ್ದಾರೆ. ಇವಾಗ ಕೋಳಿನ ನೋಡ್ಕೊಂಡು ಈ ಬರೀ ಅನ್ನನ ತಿಂದ್ಕೊಂಡು ಕೋಳಿ ಸಾರಲ್ಲೇ ಹಾಕೊಂಡು ತಿನ್ನೋದು ಅಂತ ಅಂದ್ಕೊಂಡ್ರೆ ಅದು ಕೋಳಿ ಸಾರೇ ಅಲ್ವಾ? ಅದೇ ನನ್ ಬುದ್ಧಿವಂತಿಕೆ. ಚಾಂದಿನಿಗಂತೂ ಮೈಂಡ್ ಬ್ಲಾಕ್ ಆಯ್ತು. ಆಮೇಲೆ ಕಟ್ಟಾಕಿರುವ ಕೋಳಿನ ಹಾಗೇನೆ ಪರಂಧಾಮನ್ನ ಮೇಲಿಂದ ಕೆಳಗಡೆ ತನಕ ನೋಡಿ ಅವಳು ಮನೆಗೆ ಹೋದ್ಲು. ಪರಂಧಾಮ ಮಾತ್ರ ಚಾಂದಿನಿ ಹೋಗೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದೆ ಅವನ್ ಪಾಡಿಗೆ ಕೂತ್ಕೊಂಡು ಅನ್ನ ತಿಂತಾ ಇದ್ದ. ಆಮೇಲೆ ಮರುದಿನ ಚಾಂದಿನಿ ಎಲ್ಲೋ ಹೋಗ್ತಾ ಇದ್ದಾಗ ಸ್ವಲ್ಪ ದೂರದಲ್ಲಿ ಪರಂಧಾಮಂ ತರಕಾರಿ ಬ್ಯಾಗ್ನ ಹಿಡ್ಕೊಂಡು ಹೋಗ್ತಾ ಇದ್ದ. ಆ ತರಕಾರಿಗಳನ್ನ ಎಲ್ಲಿಗೆ ತಗೊಂಡೋಗಿದ್ದಾನೆ ಅಂತ ನೋಡೋದಕ್ಕೋಸ್ಕರ ಚಾಂದಿನಿ ಅವನ ಹಿಂದೆನೆ ಹೋಗ್ತಿದ್ಲು. ಪರಂಧಾಮಂ ತರಕಾರಿ ಬ್ಯಾಗ್ನ ತಗೊಂಡು ಅವನ ಮನೆಯೊಳಗಡೆ ಹೋದ. ಮನೆಗೆ ಹೋಗಿ ಒಂದ್ಸಲ ಹಿಂದೆ ತಿರುಗಿ ನೋಡ್ದ. ಒಳ್ಳೇದಾಯ್ತು, ಈ ತರಕಾರಿ ನನ್ ಮನೆಗೆ ಬಂದಿದ್ದು. ಇದ್ರಿಂದ ಸ್ವಲ್ಪ ತರಕಾರಿನ ತೆಗ್ದಿಟ್ಟು ಆಮೇಲೆ ಹೋಗುವಾಗ ಶಂಕರಯ್ಯನಿಗೆ ಕೊಟ್ಟು ಮಾರ್ಬಿಟ್ಟು ಹಣ ತಗೊಂಡು ಹೋಗ್ತೀನಿ. ಇದ್ರ ಮೂಲಕ ನನಗೆ ಸ್ವಲ್ಪ ಹಣ ಸಂಪಾದನೆ ಆಗುತ್ತೆ. ಹೇಗೂ ತರಕಾರಿಗೆ ತರಕಾರಿನೂ ಆಯ್ತು, ಹಣಕ್ಕೆ ಹಣನೂ ಆಯ್ತು, ನನ್ ಜೋಬುನೂ ಇವಾಗ ತುಂಬೋಯ್ತು ಹಾಗಂತ ಅಂದ್ಕೊಂಡು ಸ್ವಲ್ಪ ತರಕಾರಿಗಳನ್ನ ತೆಗೆದು ಅವನ ಮನೇಲೇ ಇಟ್ಟು ಉಳಿದಿರುವ ತರಕಾರಿಗಳನ್ನ ಮಾತ್ರ ಆ ಮನೆಗೆ ತಗೊಂಡು ಹೋದ. ಇದೆಲ್ಲವನ್ನು ಕೂಡ ಚಾಂದಿನಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲು. ಪರಂಧಾಮ ಮಾಡುವ ಮೋಸವನ್ನ ತಿಳ್ಕೊಂಡು ಅವಳು ತುಂಬಾನೇ ಕೋಪ ಮಾಡ್ಕೊಂಡ್ಲು. ಪರಂಧಾಮಂ ಹಾಡ್ ಹಾಡ್ಕೊಂಡು ಹುಷಾರಾಗಿ ಆ ತರಕಾರಿ ಕೊಡೋ ಮನೆಗೆ ಹೋದ. ಶಂಕರಯ್ಯ ಅವರೇ, ತಗೊಳ್ಳಿ, ನೀವು ಕೇಳಿದ ತರಕಾರಿಗಳು ತಗೊಂಬಂದಿದ್ದೀನಿ. ಏನು ತರಕಾರಿ ಇಷ್ಟು ಕಡಿಮೆಯಾಗಿದೆ? ತರಕಾರಿ ಬೆಲೆ ತುಂಬಾ ಜಾಸ್ತಿ ಆಗ್ತಾ ಇದೆ ಅಯ್ಯವ್ರೇ. ಒಂದೊಂದ್ಸಲನೂ ಹೇಳಿ ಹೇಳಿ ಸುಸ್ತಾಗ್ತಾ ಇದೆ ನನಗೆ. ನೀವು ನೋಡಿದ್ರೆ ಯಾವಾಗ್ಲೂ ಆ ವಿಷಯನ ಮರ್ತೇ ಹೋಗ್ತಿದ್ದೀರಾ. ಸರಿ ಕಣೋ, ಅಷ್ಟ್ ಕೋಪ ಯಾಕೆ? ತಗೋ, ಈ 20 ರೂಪಾಯಿ ತಗೊಂಡು ಹೋಗಿ ಏನಾದ್ರೂ ತಿನ್ನು. ಹಾಗಂತ ಹಣ ಕೊಡ್ತಾ ಇದ್ದಾಗ ಚಾಂದಿನಿ ಅಡ್ಡ ಬಂದ್ಲು. ಪರಂಧಾಮಂ ಅವಳನ್ನ ನೋಡಿ ಸ್ವಲ್ಪ ಹೆದರೇ ಬಿಟ್ಟ. ಏನಮ್ಮವ್ರೆ, ಏನಾಯ್ತು? ಶಂಕರಯ್ಯರು ಹಣ ಕೊಡ್ತಾ ಇರುವಾಗ ತಡಿತಾ ಇದ್ದೀರಾ, ನಿಮ್ಗೇನಾದ್ರೂ ಹುಚ್ಚಿಗೆ ಚಿಡಿದಿದ್ಯಾ? ಚೀ, ನಿಲ್ಲಿಸ್ತೀಯಾ ಸ್ವಲ್ಪ? ಬಾಯಿ ಬಿಟ್ರೆ ಸುಳ್ಳು. ನಿನ್ನನ್ನ ಜಿಪುಣ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಮೋಸ್ಕರ ಅಂತ ಇವತ್ತೇ ಗೊತ್ತಾಗಿದ್ದು. ಏನಾಯ್ತಮ್ಮ, ಏನ್ ನಡೀತು? ಇವನು ನಿಮಗೆ ಕೊಡ್ಬೇಕಾಗಿರೋ ತರಕಾರಿಗಳಲ್ಲಿ ಸ್ವಲ್ಪ ಮನೇಲಿಟ್ಟು ಸ್ವಲ್ಪನೇ ಕೊಡ್ತಾ ಇದ್ದಾನೆ. ಅಲ್ಲಿಟ್ಟಿರುವ ಆ ತರಕಾರಿನ ಇನ್ನೊಬ್ರು ಯಾರಿಗಾದ್ರೂ ಮಾರಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದಾನೆ. ಅಯ್ಯೋ, ನಾನ್ಯಾಕೆ ಹಾಗೆ ಮಾಡ್ತೀನಿ? ನಾನು ಹಾಗೆ ಮಾಡಲ್ಲ. ಇನ್ನೊಂದ್ಸಲ ಸುಳ್ಳು ಹೇಳಿದ್ರೆ ನಿನ್ನ ಹಲ್ಲೆಲ್ಲ ಮುರ್ದಾಕ್ತೀನಿ. ನೆನಪಿಟ್ಕೋ, ನಾನ್ ನಿನಗೆ ಲೆಕ್ಕ ಹೇಳಿಕೊಡೋ ಗುರು ಅನ್ನೋದನ್ನ. ನೀನ್ ಇನ್ನೊಂದ್ಸಲ ಸುಳ್ಳು ಹೇಳಿದ್ರೆ ಆಮೇಲೆ ಅಷ್ಟೇ. ಇವನನ್ನ ಹಾಗೇನೆ ಬಿಡ್ಬಿಡಿ ನೀವು, ಅವನಿಗೆ ಪಾಠ ಹೇಳಿಕೊಡಿ.
ಬೇಡಮ್ಮ, ಅವನನ್ನ ಬಿಟ್ಬಿಡು. ನಿನ್ ಕೋಪ ನನಗೆ ಅರ್ಥ ಆಯ್ತು. ನಾನಿವನನ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ನನ್ನನ್ನ ಮೋಸ ಮಾಡಿ ಹಣ ತಗೊಳ್ತಿದ್ದಾನೆ ಅನ್ನೋದು ನನಗೆ ಯಾವಾಗ್ಲಿಂದಲೂ ಗೊತ್ತು. ಪಾಪ ಅವನಿಗೆ ಬೇರೆ ಯಾರೂ ಇಲ್ಲ ಅಮ್ಮ. ನನ್ನನ್ನ ಮೋಸ ಮಾಡಿದ ಹಣದಿಂದನಾದ್ರೂ ಅವನು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ತಾನೆ ಅಂತಾನೆ ನಾನು ಸುಮ್ಮನಿದ್ದಿದ್ದು. ನನಗೆ ಅವನ ಬಗ್ಗೆ ಎಲ್ಲ ವಿಷಯನೂ ಗೊತ್ತು. ಶಂಕರಯ್ಯ ಹಾಗೆ ಹೇಳಿದನ ಕೇಳಿ ಪರಂಧಾಮಂ ಕೂಗಕ್ಕೆ ಶುರು ಮಾಡ್ದ. ಶಂಕರಯ್ಯ ಕಾಲಲ್ಲಿ ಬಿದ್ಬಿಟ್ಟ. ನನ್ನನ್ನ ಕ್ಷಮಿಸ್ಬಿಡಿ ಅಯ್ಯವ್ರೆ, ನನ್ನನ್ನ ಕ್ಷಮಿಸ್ಬಿಡಿ ಅಮ್ಮ ಅವ್ರೆ. ನನಗಂತ ಯಾರೂ ಇಲ್ಲ ಅಲ್ವಾ, ಅದಕ್ಕೆ ನಾಳೆ ಖರ್ಚಿಗೆ ಬೇಕಾಗುತ್ತೆ ಅಂತ ನಿಮ್ಮನ್ನೆಲ್ಲ ಮೋಸ ಮಾಡಿ ಹಣನ ಕೂಡಿಡ್ತಾ ಇದ್ದೆ. ಇಲ್ಲಿ ನೋಡು ಪರಂಧಾಮಂ, ಜಿಪುಣತನ ಬೇರೆ. ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣದಲ್ಲಿ ಸ್ವಲ್ಪ ಹಣ ತೆಗ್ದಿಡೋದು ಜಿಪುಣತನ. ಇನ್ನೊಬ್ಬನ ಮೋಸ ಮಾಡಿ ತಗೊಳ್ಳೋದು ಕಳ್ಳತನ. ಇನ್ನೊಂದ್ಸಲ ಈ ರೀತಿ ತಪ್ಪು ಮಾಡಬೇಡ, ನೀನ್ ಇವಾಗಲೇ ಬದ್ಲಾಗೋ. ಸರಿಯಮ್ಮ, ಇನ್ ಯಾವಾಗ್ಲೂ ತಪ್ಪು ಮಾಡಲ್ಲ. ಹಾಗಂತ ಕ್ಷಮಾಪಣೆ ಕೇಳಿ ಪರಂಧಾಮಂ ಅಲ್ಲಿಂದ ಅವನ್ ಮನೆಗೆ ಹೋದ. ಪರಂಧಾಮಂ ಬದ್ಲಾಗಿದ್ದಕ್ಕೆ ಕಾರಣಲಾದ ಚಾಂದಿನಿನ ಶಂಕರಯ್ಯ ಮೆಚ್ಕೊಂಡ್ರು.